ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಹ್ಮ್
ಯಾವಾಗಲೂ ಸ್ಟುಡಿಯೋ ಮುಂದೆ ಕುತ್ಕೊಂಡು ಮಾಡ್ತಾ ಇದ್ದವರು ದಿಢೀರಂತ ಕಾರಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀನಿ.
ದಿಢೀರಂತ ಇವಾಗ ಕಾರಲ್ಲಿ ಮಾಡ್ಬಿಡ್ತಾರೆ.
ಯು ಡಿ ಆರ್ ಆಗಿದೆ, ಇದು ಸುಳ್ಳ, ಸೌಜನ್ಯ ಸುಳ್ಳ, ಏ ಅವನ್ನೆಲ್ಲ ಸುಳ್ಳು ಅಂತ ಹೇಳ್ದವ್ನು ಯಾರು? ನಾನು ಇವತ್ತಿಗೂ ಕೂಡ ಹೇಳ್ತಾ ಇದ್ದೀನಿ, ಜಸ್ಟಿಸ್ ಫಾರ್ ಸೌಜನ್ಯ.
ಸೌಜನ್ಯ, ಹೌದು,
ಸೌಜನ್ಯಳ ಸಾವಿಗೆ ನ್ಯಾಯ ಸಿಗೋವರೆಗೂ ನಾವು ನಿರಂತರವಾದ ಹೋರಾಟ ಮಾಡ್ತೀವಿ, ಮತ್ತೆ ಈ ಸುದ್ದಿಯನ್ನು ನಾವು ಬಿಡೋದೇ ಇಲ್ಲ.
ನಮ್ಮ ಹೋರಾಟ ಮಾಡ್ತೀವಿ. ಹ್ಮ್
ನೀನ್ ಯಾವ ದೊಡ್ಡ ನಾಯಕ, ಅದು ನಿನ್ ಬಾಯಿಂದ ಕೇಳ್ಕೊಂಡು ನಾವ್ ಹೇಳೋದಕ್ಕೆ.
ನಾವು ರೆಗ್ಯುಲರ್ ಆಗಿ ಮಾಡ್ತಾನೆ ಇದೀವಿ ಆಕ್ಚುಲಿ.
ನೀನಲ್ಲ ಇದನ್ನ ಫಸ್ಟ್ ಶುರು ಮಾಡಿರೋದು. ನೀನ್ ಯಾರು? ನೀನು ದೆವ್ವ ಭೂತ ಕಥೆಗಳನ್ನ ಏ ಮಾಡ್ಕೊಂಡಿದ್ದವನು ನೀನು, ಆಯ್ತಾ? ನೀನ್ ಹೇಳದೆ ಅಂದ ಮಾತ್ರಕ್ಕೆ ಸೌಜನ್ಯ ಪ್ರಕರಣ ಸುಳ್ಳು ಅಥವಾ ಪದ್ಮಲತಾ ಪ್ರಕರಣ ಸುಳ್ಳು ಅಂತ ಜನ ಡಿಸೈಡ್ ಮಾಡ್ಲಿಕ್ಕಾಗಲ್ಲ.
ಹ್ಮ್
ನೀನು ಮೂರು ಸೆಕೆಂಡ್ ಡಿಸ್ಕ್ಲೈಮರ್ ಹಾಕೊಂಡು ಜನರಿಗೆ ಚಳ್ಳೆ ಹಣ್ಣು ತಿನ್ಸ್ಬಿಟ್ಟಿದ್ಯಾ ಬಾಲಕ ನೀನು.
ಹೌದು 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 ಹೌದು.
ಅದಲ್ಲ ಪ್ರಶ್ನೆ, ಪ್ರಶ್ನೆ ಅದಲ್ಲ.
ಹ್ಮ್
ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಇಲ್ಲಿ ರಾಜ್ಯದ ಪ್ರತಿಯೊಬ್ಬರು ಜನರಿಗೂ ಕೂಡ ಹಕ್ಕಿದೆ.
ಹೌದು,
ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಪ್ರಶ್ನೆ ಮಾಡ್ಲಿಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ.
ರೈಟ್ಸ್ ಇದೆ. ಹೌದು.
ಅದನ್ನ ನೀನು ನಿನ್ನ ಬಾಯಿಂದ ಕೇಳಬೇಕು ಅನ್ನೋದೇನಿಲ್ಲ.
ಹ್ಮ್
ಆದ್ರೆ ನೀನ್ ಕಟ್ಟಿದ ಸುಳ್ಳು ಕಥೆಗಳ ಬಗ್ಗೆ ಮಾತಾಡೋ.
ಹೌದು.
ಸೌಜನ್ಯ ಕೇಸು, ಪದ್ಮಲತಾ ಕೇಸು, ಮಾವುತ ನಾರಾಯಣ ಯಮುನ ಕೇಸು, ಅದ್ರ ಬಗ್ಗೆನೂ ಮಾತಾಡೋ, ನಮ್ಗೇನ್ ಬೇಜಾರಿಲ್ಲ. ಎಲ್ರಿಗೂ ಹೆಂಗ ಅಧಿಕಾರ ಇದೆ, ನಿನಗೂ ಹಂಗೆ ಅಧಿಕಾರ ಇದೆ.
ಹ್ಮ್
ಈಗ ಅದನ್ನ ಜನರಿಗೆ ಹೇಳಕ್ ಹೋಗ್ಬೇಡ, ಜನರಿಗೆ ಅದು ಗೊತ್ತು ಅಲ್ಲಿ ನಡೆದಿರುವಂಥದ್ದು ಕೊಲೆನೇ ಅದು ಅಂತ. ಸಿ ನೋಡಿ, ಆನೆ ಮಾವುತನ್ ಬಿಡಿ, ಆಯ್ತಾ, ಪದ್ಮಲತಾ ಬಿಡಿ, ಆದ್ರೆ ಎಲ್ಲರೂ ಕಣ್ಣಾರೆ ಕಂಡಿರುವಂತಹ ದೃಶ್ಯ ಯಾವುದು?
ಹ್ಮ್ ಸೌಜನ್ಯ.
ಸೌಜನ್ಯ, ಆಯ್ತಾ?
ಹೌದು,
ಅಲ್ಲಿ ಈಗ ಉದಾಹರಣೆಗೆ ಆನೆ ಮಾವುತ ಮತ್ತೆ ಯಮುನಾ ಕೇಸು ಈಗಾಗಲೇ ಅವ್ರ ಕುಟುಂಬದವ್ರು ಹೋಗಿ ದೂರು ಕೊಟ್ಟಿದ್ದಾರೆ. ಅದು ತನಿಖೆ ಆಗ್ಲಿ, ತನಿಖೆ ಆಗೋವರೆಗೂ ನಾವು ಕೂಡ ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಕೊಟ್ಟಿದ್ದಾರೆ. ಹ್ಮ್
ಆದ್ರೆ ಸೌಜನ್ಯಳಿಗೆ ಅನ್ಯಾಯ ಆಗಿದೆ, ಸೌಜನ್ಯಳಿಗೆ ಭೀಕರವಾದ ಅತ್ಯಾಚಾರವಾಗಿದೆ, ಭಯಾನಕ ಭೀಭತ್ಸವಾಗಿ ಆಕೆಯನ್ನ ಕೊಂದಿದ್ದಾರೆ, ಆಕೆಗೆ ನ್ಯಾಯ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಿತ್ತು, ಮಾಡಿದ್ದಾರೆ, ಆದ್ರೆ ಕೆಲಸ ಮಾಡಿಲ್ಲ.
ಹೌದು,
ಅದು ನಮಗೂ ಗೊತ್ತು. ಸೌಜನ್ಯಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸೋವರೆಗೂ ನಾವು ಧ್ವನಿ ಎತ್ತುತ್ತೀವಿ, ನೀವು ಧ್ವನಿ ಎತ್ತಿ.
ಅದ್ರಲ್ಲಿ ಏನ್ ತೊಂದರೆ ಇಲ್ಲ.
ನೀವೆಲ್ಲರೂ ಕೂಡ ಸೌಜನ್ಯಳ ವಿಚಾರವಾಗಿದ್ದಾಗ ಎಲ್ಲವೂ ಚೆನ್ನಾಗಿಯೇ ಇತ್ತು,
ಸ್ವಲ್ಪ
ಎಲ್ಲವೂ ಚೆನ್ನಾಗಿಯೇ ಇತ್ತು. ನೀವು ಸೌಜನ್ಯ ಮ್ಯಾಟರ್ನ ಮಾತಾಡ್ತಿರ್ಬೇಕಾದ್ರೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಎಲ್ಲವೂ ಚೆನ್ನಾಗಿತ್ತು. ಯಾವಾಗ ನೀವು ಹಾಳಾಗೋದ್ರಿ ಅಂತಂದ್ರೆ, ಇಲ್ದಿರೋ ಅನನ್ಯ ಭಟ್ ಕ್ಯಾರೆಕ್ಟರ್ನ ನೀನು ಕೊಡನೆ ಹಿಂಗ್ ಅನ್ಕಂಡು ಹಿಂಗ್ ತಕ್ಕಂಡು ಹಿಂಗ್ ಅನ್ಕಂಡು ಹಿಂಗ್ ತಕ್ಕಂಡು ಎಕ್ಸ್ಪ್ಲೇನ್ ಮಾಡ್ತೀಯ ನೀನು.
ಸೃಷ್ಟಿ ಮಾಡ್ದಾಗ.
ಇಲ್ದೇ ಇರೋ ಕ ಅನನ್ಯ ಭಟ್ಟನ ಕ್ಯಾರೆಕ್ಟರ್ನ ಜನರಿಗೆ ಪರಿಚಯ ಮಾಡಿಸಿದ್ದೆ ನೀನು.
ಹ್ಮ್
ಅವ್ರು ಪ್ಲಾನ್ ಮಾಡ್ಕೊಂಡಿರ್ಬೋದು, ಸುಳ್ಳು ಹೇಳಿರ್ಬೋದು. ನೀನು ಕಟ್ಟಿದಂತ ಸುಳ್ಳು ಕಥೆಯಿಂದ ಸೌಜನ್ಯಳ ಪ್ರಕರಣ ಇವತ್ತು ಹಳ್ಳ ಹಿಡಿದು ಹೋಗ್ಬಿಡುತ್ತೆ.
ಹೌದು, ಅದಕ್ಕೆ ನೀವೇ ಕಾರಣ ಆಗ್ತೀರಾ, ಪ್ರಮುಖ ಕಾರಣ ನೀವೇ ಆಗೋಗ್ಬಿಡ್ತೀರಾ.
ಈ ಈ ಈ ಮಹಾತಾಯಿಗೆ ನೀವು ನ್ಯಾಯ ಕೊಡ್ಸಕ್ ಹೊರಟಿದ್ದೀರಾ ಅಥವಾ ಸುಳ್ಳು ಕಥೆಗಳನ್ನ ಕಟ್ಟಿ ಕೊನೆಗೆ ಇವ್ರು ಹೇಳೋದೆಲ್ಲ ಸುಳ್ಳು. ನೀವು ನಾಳೆ ದಿನ ಪ್ರತಿಭಟನೆ ಮಾಡಿದ್ರು ನಿಮ್ಮನ್ನು ಯಾರು ನಂಬಲ್ಲ.
ಹೌದು.
ನೀವು ಸೌಜನ್ಯ ಬಗ್ಗೆ ಹೇಳಿದ್ರು ಯಾರು ನಂಬಲ್ಲ. ಆಮೇಲೆ ನೀವು ಹೇಳಿದೆಲ್ಲ ಸುಳ್ಳು ಅಂತ ಆಗ್ಬಿಡುತ್ತೆ ಈಗ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಸೌಜನ್ಯ ಅನ್ನೋ ಪರಿಧಿಯಲ್ಲೇ ಇರಿ.
ಹ್ಮ್
ನೀವು ಹೋರಾಟ ಮಾಡ್ಬೇಕಾ, ಸೌಜನ್ಯಗಳಿಗೋಸ್ಕರ ಹೋರಾಟ ಮಾಡಿ. ಯಾಕಂದ್ರೆ ಅದನ್ನು ಕಂಡಿದ್ದೇವೆ, ಕೇಳಿದ್ದೇವೆ ಮತ್ತು ನೋಡಿದ್ದೇವೆ.
ಹೌದು.
ಎರಡ್ ಸಾವಿರದ ಹನ್ನೆರಡರಲ್ಲೇ ನಡೆದಂತಹ ಪ್ರಕರಣ ಇವತ್ತು ಹೋಗ್ಬಿಟ್ಟು ಬೇಕಾದ್ರೆ ಮಾನ್ಯ ವೀಕ್ಷಕ ಪ್ರಭುಗಳು ನೀವು ಹೋಗ್ಬಿಟ್ಟು ಗೂಗಲ್ ಮಾಡಿ ಸೌಜನ್ಯ ಮರ್ಡರ್ ಇಮೇಜಸ್ ಅಂತ, ನಿಮಗೆ ಆಕೆಯ ಮರ್ಡರ್ ಇಮೇಜಸ್, ಆಕೆಯನ್ನ ಯಾವ ರೀತಿಯಾಗಿ ವಿವಸ್ತ್ರಗೊಳಿಸಿ ಅರ್ಧಂಬರ್ಧ ಬಟ್ಟೆಯಲ್ಲಿ ಅವಳ ಕೈಯನ್ನ ಮರದ ಬೇರಿಗೆ ಕಟ್ಟಿದ್ದಾರೆ ಅನ್ನೋ ಪಿಕ್ಚರ್ ಸಿಗುತ್ತೆ ನಿಮಗೆ with I D card, I D card ಅಲ್ಲಿ ಕಟ್ಟಿರೋದು.
ವಿವಸ್ತ್ರಗೊಳಿಸಿ ಕಟ್ಟಿ I D ಕಾರ್ಡಿಂದ
ಸೊ it's confirm, ಧರ್ಮಸ್ಥಳದಲ್ಲಿ ಪಾಂಗಳದ ಸೌಜನ್ಯಗಳನ್ನ ಹತ್ಯೆಗೊಳಿಸಲಾಗಿದೆ, ಆಕೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ, it's confirm.
ಅತ್ಯಾಚಾರ.
Okay, ಅದ್ರ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ರಿ ತಾನೇ ನೀವು.
ಹೌದು.
ನೀವು ಮಾಡಿದಂತ ಮೊದಲ ವಿಡಿಯೋ
ಹ್ಮ್
ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಡೈರೆಕ್ಟ್ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಾ, ಇಂಥವ್ರೇ ಮಾಡಿದ್ದು ಅಂತ. ಅದೆಲ್ಲ ನಮ್ಮ ಕಮೆಂಟ್ ಮಾಡೋ ವೀಕ್ಷಕರಿಗೆ ಜಡ್ಜ್ಮೆಂಟ್ ಅಂತ ಅನ್ಸಲ್ಲ. ಇಂಥವ್ರು ಮಾಡಿಲ್ಲ ಹೆಂಗ್ ನೀನ್ ಹೇಳ್ತಾ ಇದೀಯಾ ಅಂದ್ರೆ ಜಡ್ಜ್ಮೆಂಟ್ ಅಂತ ಅನ್ಸ್ಬಿಡುತ್ತೆ.
ಹ್ಮ್ ಅಂದ್ರೆ
ಜಡ್ಜ್ಮೆಂಟ್ ಕೊಟ್ಟಂತ ನೀವು ಏನು ಪ್ರೊಫೆಷನಲ್ ಅಲ್ಲದ
ವೀಕ್ಷಕರ ಕಣ್ಣಿಗೆ ಹಾ ಹ್ಮ್ ಪ್ರೊಫೆಷನಲ್ ಹಾ
ಅನ್ಪ್ರೊಫೆಷನಲ್ ಜರ್ನಲಿಸಂ ಮಾಡಿರೋದು ನೀವೆಲ್ಲ ಯೂಟ್ಯೂಬ್ನಲ್ಲಿ. ಯು ಡಿ ಆರ್ ನಾನು ತೋರಿಸ್ತೀನಿ, ಯು ಡಿ ಆರ್ ಎಲ್ಲ ಕಡೆ ಆಗಿರುತ್ತೆ, ಅನ್ಯಾಚುರಲ್ ಡೆತ್ ಆಗಿರುತ್ತೆ,
ಡೆತ್. ಹ್ಮ್
ಓಕೆನಾ?
ಎಸ್
ಯು ಡಿ ಆರ್ ಆಗಿದೆ, ಎಷ್ಟು ಯು ಡಿ ಆರ್ ಆಗಿದೆ ಅಷ್ಟು ಯು ಡಿ ಆರ್ ಪ್ರಕರಣಗಳನ್ನ ಇಟ್ಕೊಂಡ್ಬಿಟ್ಟು ನೀವು ಮಾತಾಡಿ
ಹ್ಮ್ ಹೌದು
ಮಾತಾಡಿ ನೀವು ಅಷ್ಟು. ಅದು ಬಿಟ್ಬಿಟ್ಟು ಓಕೆ ಆಯ್ತು. ಧರ್ಮಸ್ಥಳ ಅಲ್ಲಲ್ಲ ಹಂಗಲ್ಲ, ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ಕಾಣೆ ಆಗಿದ್ದಾಳೆ ಅಂತ ಹೇಳಿದ್ರಲ್ವಾ?
ಹ್ಮ್ ಹೌದು ಹೌದು ನೋಡಿ ಆ ಕ್ಯಾರೆಕ್ಟ್ರೇ
ಅನನ್ಯ ಭಟ್ ಅನ್ನೋ ನೇಮಿನ ಯು ಡಿ ಆರ್ ತೋರ್ಸಪ್ಪ.
ಹ್ಮ್ ಸುಮ್ಮನೆ ಸೃಷ್ಟಿ ಮಾಡ್ಬಿಟ್ರಲ್ಲ ನೋಡಿ ಕೂತಲ್ಲಿ.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಅವ್ನು ತೋರಿಸ್ತಾ ಇದ್ದಾನೆ documents, U D R ಆಗಿದೆ, ಓಕೆ, ಅದ್ರ ಬಗ್ಗೆ ಮಾತಾಡು.
ಹ್ಮ್ ಅನ್ಯಾಚುರಲ್ ಡೆತ್. hmm ಹ್ಮ್
ಯಾರ್ದೆಲ್ಲ ನಿನಗೆ ಅನ್ಯಾಚುರಲ್ ಡೆತ್ ಅಂತ ಅನಿಸ್ತಾ ಇದೆ ಅದ್ರ ಬಗ್ಗೆ ಮಾತಾಡು, ನಾನು ಬೇಡ ಅಂತ ಹೇಳಲ್ಲ.
ಹೌದು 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 ಕ್ಯಾರೆಕ್ಟರ್.
ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ದು ಯು ಡಿ ಆರ್ ತೋರ್ಸಪ್ಪ ನೀನು.
ಹಾ ಹ್ಮ್
ಎಲ್ಲಿ ಪ್ರಕರಣ ದಾಖಲಾಗಿದೆ, ಎಲ್ಲಿ ಮೆನ್ಷನ್ ಆಗಿದೆ ತೋರಿಸಿ.
ಹ್ಮ್
ನೀನೇ ಅಲ್ವಾ ಕ್ಯಾರೆಕ್ಟರ್ ಸೃಷ್ಟಿ ಮಾಡಿದವನು?
ಹ್ಮ್ ಹೌದು. ಈಗ ಇಲ್ವೇ ಇಲ್ವಲ್ಲ ಎಲ್ಲಿಂದ?
ತೋರ್ಸು ಜನರಿಗೆ, ರಾಜ್ಯದ ಜನರಿಗೆ, ಇಂಥ ಇಲ್ಲಿ ರಿಪೋರ್ಟ್ ಅಲ್ಲಿ ಹಿಂಗಿದೆ ಅನನ್ಯ ಭಟ್ ನೋಡಿ ಅಂತ ತೋರ್ಸು. ಅದರಲ್ಲಿ ಸೌಜನ್ಯ ಇದೆ, ಯಮುನಾ ಇದೆ, ನಾನು ನೋಡಿದ್ದೀನಿ.
ಹ್ಮ್ ಪದ್ಮಲತಾ ಇದೆ.
ಈಗಲ್ಲ ಈಗಲ್ಲ ಬಾಲಕ, ನೀನ್ ತೋರ್ಸಕ್ಕೂ ಮುಂಚೆ, ನೀನ್ ವಿಡಿಯೋ ಮಾಡೋಕ್ಕೂ ಮುಂಚಿತವಾಗಿ ನಾನು ಬೇರೆ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರುವಂತ ಸಂದರ್ಭದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನನ್ನ ಫೋನಲ್ಲಿ ಈಗಲೂ ನೀನು ವಿಡಿಯೋ ಮಾಡಿ ಡೇಟು ಮತ್ತು ನನ್ನ ಫೋನಲ್ಲಿರೋ ಡೇಟು ಎರಡು ತೋರಿಸ್ತೀನಿ. ಇದ್ರ ಬಗ್ಗೆ ನಾವು ಮುಂಚೆಯಿಂದಲೂ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇದೀವಿ. ಇಷ್ಟೊಂದು ಲಿಸ್ಟ್ ಇದೆ, ಹೇಗೆ ಸಾಧ್ಯ ಅಂತ ನೀನು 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 ನಿಮ್ಗೆ ಹೇಳಿ ಅಥವಾ ಯಾವುದೋ ಇನ್ಫ್ಲೂಯೆನ್ಸ್ ಇಂದ ನಿಮಗೆ ಮಾಡಿಸಿರ್ಬೋದು,
ಹೌದು.
ಆಯ್ತಾ?
ಹ್ಮ್ ಅದ್ರ ಬಗ್ಗೆ ಮಾತಾಡ್ತಿಲ್ಲ.
ಅದ್ರ ಬಗ್ಗೆ ಮಾತಾಡು. ಅದು ಬಿಟ್ಬಿಟ್ಟು ಯಾಕೆ ಇಲ್ದಿರೋ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿಕೊಂಡು ಸುಮ್ಮನೆ ಜನರಿಗೆ ಮಂಕುಬೂದಿ ಎರಚ್ತಾ ಇದ್ದೀರಾ ನೀವು? ಬಾ, ಸೌಜನ್ಯ ಬಗ್ಗೆ ಹೋರಾಟ ಮಾಡೋಣ, ನಾವು ಬರ್ತೀವಿ,
ನಾವು ಬರ್ತೀವಿ. ಹ್ಮ್
ಬನ್ನಿ ಅವ್ರನ್ನ ಸುಪ್ರೀಂ ಕೋರ್ಟ್ ಕರ್ಕೊಂಡು ಹೋಗೋಣ, ಅಪೀಲ್ ಹಾಕ್ಸೋಣ.
ಅಪೀಲ್ ಹಾಕೋಣ. ಹೌದು.
You come, your gang come, come come, ಬನ್ನಿ ಹೋಗೋಣ.
ಆಗಲ್ಲ.
ಹ್ಮ್
ನಿಮಗೊಂದು ಮನೆನೇ ಕೊಡ್ತಾ ಇಲ್ಲ ಯಾರು.
ಹ್ಮ್
ಇಷ್ಟೇ.
ಎಸ್, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸಬಹುದು ನಾವೀಗಾಗಲೇ.
ಹ್ಮ್
ಒಂದು ಕಡೆ ಏನು ಸಮೀರ್ ಎಂ ಡಿ ವಿಷಯಕ್ಕೆ ಸಂಬಂಧಪಟ್ಟಂತೆ ನನಗೆ ವಿದೇಶದಿಂದ ಯಾವುದೇ ಫಂಡ್ ಬಂದಿಲ್ಲ. ಓಕೆ, ಬಂದಿಲ್ಲ ಅಂದ್ರೆ ಓಕೆ. ಬ್ಯಾಂಕ್ ದಾಖಲೆಯನ್ನ ತೋರಿಸಿ ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ Sameer M D. S I T ವಿಚಾರಣೆ ಬಳಿಕ ಸಮೀರ್ ಹೊಸ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ದುಡ್ಡು ಪಡ್ಕೊಂಡು ನಾನು ವಿಡಿಯೋ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ, ಪೊಲೀಸರಿಗೆ ಎಲ್ಲಾ ದಾಖಲೆಗಳನ್ನು ಕೂಡ ಕೊಟ್ಬಿಟ್ಟಿದ್ದೀನಿ. ಧರ್ಮಸ್ಥಳ ಸುತ್ತ ವಿಚಾರಿಸಿ ವಿಡಿಯೋ ಮಾಡಿರೋದು ನಾನು. ಸುಮ್ ಸುಮ್ನೆ ಯಾವುದೋ ಮನಸ್ಸೋ ಇಚ್ಛೆ ನಾನು ವಿಡಿಯೋವನ್ನ ಮಾಡಿಲ್ಲ. ವಿಡಿಯೋ ಮೂಲಕ ಸಮೀರ್ ಎನ್ ಎಂ ಡಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ನನಗೆ ಯಾವುದೇ ವಿದೇಶಿ ಫಂಡ್ ಬಂದಿಲ್ಲ, ಫಾರಿನ್ ಇಂದ ನನಗೆ ಯಾವುದೇ ಹಣ ರವಾನೆ ಆಗಿಲ್ಲ, ಬ್ಯಾಂಕ್ ಡೀಟೇಲ್ಸ್ ಅನ್ನ ಈಗಾಗಲೇ ನಾನು ಪೊಲೀಸರಿಗೆ ಕೊಟ್ಬಿಟ್ಟಿದ್ದೀನಿ, ಪೊಲೀಸರಿಗೆ ಎಲ್ಲಾ ಎವಿಡೆನ್ಸ್ಗಳನ್ನು ಕೂಡ ಕೊಟ್ಟಿದ್ದೀನಿ, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದೀನಿ. ನನ್ನ ಪರಿಸ್ಥಿತಿ ಹೀಗಿದೆ, ನನಗೆ ವಿಡಿಯೋ ಮಾಡೋದಕ್ಕೂ ಕೂಡ ಕಷ್ಟ ಆಗೋಗಿದೆ, ಎಡಿಟರ್ಗೂ ಕೂಡ ದುಡ್ಡು ಕೊಡೋದಕ್ಕೆ ನನ್ನ ಹತ್ರ ಕಾಸಿಲ್ಲ, ಮನೆ ಬಾಡಿಗೆ ಕೂಡ ಕೊಡ್ತಿಲ್ಲ, ನನ್ನಿಂದ ನನ್ನ ತಾಯಿ ಪರದಾಡುವಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ ಅನ್ನುವಂಥ ಮಾತುಗಳನ್ನ ಇವತ್ತು ಸಮೀರ್ ಎಂ ಡಿ ಅವರು ದಿಢೀರಂತ ಏನು ಕಾರ್ನಲ್ಲಿ ಕೂತ್ಕೊಂಡು ಲೈವ್ ಕೂಡ ಬಂದು ಒಂಥರ ಬಹಳ ಬೇಜಾರು.
ಅನುಭವಿಸು, ಅನುಭವಿಸು. ಸುಳ್ಳು ಕತೆ ಕಟ್ಟಿದ್ದು ನೀನು ಅನುಭವಿಸ್ಕೊ. ಏ ಕತೆಗಳನ್ನು ಕಟ್ಟಿ ಜನರಿಗೆ ಚಳ್ಳೆ ಹಣ್ಣು ತಿನ್ಸಿದ್ದಕ್ಕೆ ಅನುಭವಿಸು.
ಹ್ಮ್
ಸತ್ಯ ಹೇಳಿದ್ರೆ ಇವೆಲ್ಲ ಆಗ್ತಾ ಇತ್ತಾ? ಸತ್ಯ ಹೇಳಿದ್ರೆ ಆಗ್ತಾ ಇತ್ತಾ ಇವೆಲ್ಲ? ಹ್ಮ್ ಇಲ್ಲ. ಇದಕ್ಕೆಲ್ಲ ಏನಾಗಬೇಕು?
ಹ್ಮ್ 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 ಹ್ಮ್.
ಒಂದ್ಸಲ ವಿಡಿಯೋ ನೋಡೋಣ. ಎಸ್.
ಸಪೋರ್ಟ್ ಮಾಡ್ತಿದ್ದಂತಹ ಜನ ಕಡಿಮೆ ಆದ್ರು, ಜೊತೆಲಿದ್ದವರು ಉಲ್ಟಾ ಹೊಡೆದ್ರು, ತುಂಬಾ ತುಂಬಾ ಏನೇನೋ ನಡೀತು. ಸೊ ಅದ್ರ ಬಗ್ಗೆನೆ ನಿಮ್ಗೊಂದು ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ನನ್ ಮನ್ಸಲ್ಲೂ ಒಂದ್ ಸ್ವಲ್ಪ ಬೇಜಾರಿದೆ, ಅದನ್ನು ನಿಮ್ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇತ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದ್ರದ್ದು ಆಡಿಯೋ ಕ್ವಾಲಿಟಿ, ವಿಡಿಯೋ ಕ್ವಾಲಿಟಿ ಸ್ವಲ್ಪ ಲೋ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನನ್ ಮೇಲೆ ಬರ್ತಾ ಇರುವಂತಹ one of the biggest allegation ಏನು ಅಂದ್ರೆ, ನನ್ಗೆ ಯಾವ್ದೋ ಟೆರರಿಸ್ಟ್ ಗ್ರೂಪ್ ಇಂದೆಲ್ಲ ಹಣ ಬಂದಿದೆ ಅಂತೆ, ಇಸ್ಲಾಮಿಕ್ ಕಂಟ್ರೀಸ್ ಇಂದೆಲ್ಲ ಫಂಡ್ ಬಂದಿದೆ ಅಂತೆ, ಲಕ್ಷಾಂತರ ರೂಪಾಯಿ ಬಂದಿದೆ ಅಂತೆ, ಕೋಟ್ಯಾಂತರ ರೂಪಾಯಿ ಬಂದಿದೆ ಅಂತೆ, ಹಾಗಾಗಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ. Because I am a Muslim, ಇವತ್ತು ನನ್ ಮೇಲೆ ಈ ತರ ಎಲ್ಲ ಅಲಿಗೇಷನ್ಸ್ ನ ಹಾಕ್ತಾ ಇದಾರೆ. ಅಂಡ್ ಈ ಅಲಿಗೇಷನ್ಸ್ ಏನು ಹೊಸದಲ್ಲ, ನಾನು ಸೌಜನ್ಯ ಪರ ಮಾಡಿದಂತಹ ಮೊದಲನೇ ವಿಡಿಯೋ ಇಂದ ಇದನ್ನೆಲ್ಲ ನಾನು ಕೇಳ್ತಾನೆ ಇದ್ದೀನಿ. ಸೊ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ನನ್ಗೆ ಯಾವುದೇ ರೀತಿ ಫಂಡ್ ಬಂದಿಲ್ಲ. ಆ ತರ ಏನಾದ್ರೂ ದುಡ್ಡಿಸ್ಕೊಂಡು ನಾನು ವಿಡಿಯೋ ಮಾಡಿದ್ದೆ ಆಗಿದ್ರೆ ತನಿಖೆಯಲ್ಲಿ ಇಷ್ಟೊತ್ತಿಗೆ ಹೊರಗ್ ಬಂದಿರೋದಲ್ವಾ? ಪೊಲೀಸ್ ಅವ್ರ ಹತ್ರ ನನ್ನ ಆಧಾರ್ ಕಾರ್ಡ್ ಇಂದ ಹಿಡಿದು ಡ್ರೈವಿಂಗ್ ಲೈಸೆನ್ಸ್, ಪ್ಯಾನ್ ಕಾರ್ಡ್, ನಾನು ಓದಿರುವಂತಹ ಸ್ಕೂಲ್ ಡೀಟೇಲ್ಸ್, ನನ್ನ ಹತ್ರ ಇರುವಂತಹ ಕಾರ್ದು ಆರ್ ಸಿ ಕಾರ್ಡು, ಬೈಕ್ ಆರ್ ಸಿ card, ಮನೆನ ಲೀಸ್ ಅಗ್ರಿಮೆಂಟ್, ಬ್ಯಾಂಕ್ ಪಾಸ್ಬುಕ್ ಪ್ರತಿ ಒಂದು ಕೊಟ್ಟಿದ್ದೀನಿ. ಬೇಕಿದ್ರೆ ನೋಡಿ, ನನ್ನ ಹತ್ರ ಟೋಟಲ್ ಎರಡು ಬ್ಯಾಂಕ್ ಅಕೌಂಟ್ಸ್ ಇವೆ. ಇದು ಒಂದು ಬ್ಯಾಂಕ್ ಅಕೌಂಟ್ ನ ಒನ್ ಇಯರ್ ನ ಬ್ಯಾಂಕ್ ಸ್ಟೇಟ್ಮೆಂಟ್. ಇದನ್ನ ಈಗ ಆಲ್ರೆಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಅಂಡ್ ಇನ್ನೊಂದು ಬ್ಯಾಂಕ್ ಅಕೌಂಟ್ ನ ಸ್ಟೇಟ್ಮೆಂಟ್ ಸಹ ಇಲ್ಲೇ ಇದೆ. ಇದನ್ನು ಕೂಡ ಈಗ ಆಲ್ರೆಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದೀನಿ. ತನಿಖೆ ನಡೀತಾ ಇದೆ. ತನಿಖೆ ಮಾಡ್ಲಿ ಅಲ್ಲ, ನಮ್ ಮನ್ಸಾಕ್ಷಿಗ್ ಗೊತ್ತು, ನನಗ್ ಗೊತ್ತು ನಾನೇನು ತಪ್ಪು ಮಾಡಿಲ್ಲ ಅಂತ. ನೋಡಿ, ಆಸ್ ಎ ಕಂಟೆಂಟ್ ಕ್ರಿಯೇಟರ್ ಸ್ವಲ್ಪ ಸೈಡ್ ಇನ್ಕಮ್ ಗೋಸ್ಕರ app promotion, brand promotion, insurance promotion ಈ ತರ ಒಂದು ಮಾಡಿರ್ತೀನಿ ಹೊರತು ಒಂದು ಹುಡುಗಿ ಗ್ಯಾಂಗ್ ಆಗಿ ಸತ್ ಹೋಗಿರೋದನ್ನ ಪವಿತ್ರವಾದ ಸಾವು ಅಂತ ಹೇಳೋಷ್ಟು ಕೀಳ್ಮಟ್ಟಕ್ಕಂತೂ ನಾನು ಹೋಗಿಲ್ಲ, ಹೋಗೋದು ಇಲ್ಲ. ಅಂಡ್ ಇನ್ನೊಂದು, ಒಬ್ಬ ಪೆಂಗ್ ನನ್ ಮಗ ಹೇಳ್ತಾನೆ ಅವನ್ಗೆ ಎರಡು ನಿಮಿಷದ ಎ ಐ ವಿಡಿಯೋ ಮಾಡೋದಕ್ಕೆ ಮೂವತ್ತು ಸಾವಿರ ಖರ್ಚಾಯ್ತಂತ. ಸೊ ಆ ಲೆಕ್ಕದಲ್ಲಿ ನಂದು ಇಪ್ಪತ್ತ್ ಮೂರು ನಿಮಿಷದ ವಿಡಿಯೋ ಮಾಡೋದಕ್ಕೆ ಐದು ಲಕ್ಷಕ್ಕಿಂತ ಜಾಸ್ತಿ ಖರ್ಚಾಗಿರುತ್ತಂತೆ. ಅಲ್ಲ, ಹತ್ತತ್ರ ಮೂರ್ ಸಾವಿರದ್ದು ಮಿಡ್ ಜರ್ನಿದು ಸಬ್ಸ್ಕ್ರಿಪ್ಷನ್, ಅದ್ರ ಜೊತೆಗೆ ಎರಡು ಎರಡೂವರೆ ಸಾವಿರದ್ದು ಕ್ಲಿಂಗ್ ಎ ಐದು ಸಬ್ಸ್ಕ್ರಿಪ್ಷನ್, ಅಂಡ್ ಅದ್ರ ಜೊತೆಗೆ ಎರಡು ಸಾವಿರದ್ದು chat G P T subscription, total ಕೂಡಿದ್ರೆ ಎಂಟ್ ಸಾವಿರನೂ ಆಗಲ್ಲ. ತಲೆ ಇರೋರು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಇಪ್ಪತ್ತ್ ಮೂರು ನಿಮಿಷದ್ದು ವಿಡಿಯೋ ಮಾಡ್ತಾರ, ಇಲ್ಲ ಬೇಕಂದ್ರೆ ಎರಡ್ ಅವರ್ದು ಮೂವಿನೂ ಮಾಡಬಹುದು. ತಲೆ ಇಲ್ದೆ ಇರೋ ಪೆಂಗ್ ನನ್ ಮಕ್ಳಿಗೆನೆ ಎರಡ್ ನಿಮಿಷದ ವಿಡಿಯೋಗೆ ಮೂವತ್ ಸಾವಿರ ಖರ್ಚಾಗೋದು. ಸೊ ನನ್ನ ಅಗೇನ್ಸ್ಟ್ ವಿಡಿಯೋ ಮಾಡ್ಲಿಕ್ಕೆ ಅವ್ರಿಗ ಮೂವತ್ ಸಾವಿರ ಎಲ್ಲಿಂದ ಬಂತು ಅಂತ ಯಾರು ಪ್ರಶ್ನೆ ಮಾಡಲ್ಲ. ಆದ್ರೆ ನಮ್ ನಿಸ್ವಾರ್ಥ ಕೆಲ್ಸನೇ ಪ್ರತಿಯೊಬ್ರು ಪ್ರಶ್ನೆ ಮಾಡೋದು. ಇನ್ನು ಎ ಐ ವಿಡಿಯೋ ಮಾಡಿ ಸುಳ್ಳುನ ಹರಿಬಿಟ್ಟ, ಇವನ ಹತ್ರ ಯಾವ್ದೇ ಆಧಾರ ಇಲ್ಲದೆ ವಿಡಿಯೋ ಮಾಡಿದಾನೆ, ಅದು ಇದು ಅಂತ ಏನೇನೋ ಮಾತಾಡ್ತಾ ಇದ್ರು. ನೋಡಿ, ನೀವೀಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಭೀಮನ ಇಂಟರ್ವ್ಯೂ ಮಾಡಿರುವಂತಹ ಕ್ಲಿಪ್ಸ್ ನ ನೋಡಿರ್ತೀರಾ. ಸೊ ಆ ಒಂದು ಇಂಟರ್ವ್ಯೂ ಅಲ್ಲಿ ಏನೇನೆಲ್ಲ ಹೇಳಿದ್ನೋ ಅದನ್ನೇ ಆಧಾರ ಇಟ್ಕೊಂಡು ನಾನು ವಿಡಿಯೋ ಮಾಡಿದ್ದು. ಅಷ್ಟೇ ಅಲ್ಲ, ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿಕ್ಕೆ ನಾನು ಅದೇ ಊರಿನ ಜನರ ಹತ್ರ ಸೀಕ್ರೆಟ್ ಆಗಿ ವಿಚಾರಿಸ್ತೀನಿ. ಅದಾದ್ಮೇಲೆನೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿರೋದು. ಒಂದು.
ಅಯ್ಯೋ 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 ದೇವ್ರೇ, ಕೊನೆಗೂ ಕೂಡ ನಾವು ಹೇಳಿ ಸತ್ಯ ಆಗೋಯ್ತಲ್ಲ.
ಹ್ಮ್ ಹೌದು,
ಚಿನ್ನಯ್ಯ ಹೇಳಿದ್ರ ಮೇಲೆ ವಿಡಿಯೋ ಮಾಡಿರೋದು ಅಂತ ಒಪ್ಕೊಂಬಿಟ್ಟ ಬಾಲಕ.
ಎಲ್ಲರೂ ನನ್ನ ಕೈ ಬಿಟ್ರು ಅಂತಾನು ಕೂಡ ಹೇಳ್ಬಿಟ್ರು.
ನೋಡಿಲ್ಲಿ ಸತ್ಯ ಒಪ್ಕೊಂಬಿಟ್ಟ. ಚಿನ್ನಯ್ಯ ಹೇಳಿರೋ ಆಧಾರದ ಮೇಲೆ ಯಾವುದೇ ಪ್ರೂಫನ್ನು ಕಲೆ ಹಾಕಿ ಅಲ್ಲ. ಅದ್ರಲ್ಲಿ ಬೇರೆ ಹೇಳ್ತಾನೆ ವಿಡಿಯೋ ಕ್ವಾಲಿಟಿ ಕಮ್ಮಿ ಇದೆ, ಎಲ್ಲ ಬುಡಕ್ಕೆ ಬಂದು ನಿಂತ್ಕೊಂಡ್ಬಿಡೈತೆ, ವಿಡಿಯೋ ಕ್ವಾಲಿಟಿ ಚಿಂತೆ ಅಣ್ಣಂಗೆ. ಆ ನೋಡಿದ್ರಾ?
ಅಜ್ಜಿಗೆ ಅಜ್ಜಿ
ಅಲ್ಲ, ಆತ ಹೇಳಿದಂಥ ಸ್ಟೇಟ್ಮೆಂಟ್ ಅನ್ನ ಕೇಳಿಸ್ಕೊಂಡ್ರ? ಚಿನ್ನಯ್ಯ ಹೇಳಿದ ಮಾತುಗಳನ್ನ ಕೇಳಿ ನಾನು ಅದರ ಆಧಾರದ ಮೇಲೆ ವಿಡಿಯೋ ಮಾಡೋದಂತೆ.
ನನ್ನೆಲ್ಲರೂ ಕೈ ಬಿಟ್ರು.
ನಾನೊಂದು ಕತೆ ಹೇಳ್ತೀನಿ ಬಾರಾಜ, ನಾನು ಹೇಳಿದ ಆಧಾರದ ಮೇಲೆ ಒಂದು ಮಾಡ್ತೀಯ ನೀನು? ಹೆಂಗದನ್ನೆಲ್ಲ ಮಾಡೋಕ್ಕಾಗುತ್ತೆ ನೋಡಿ. ಜನ ನಂಬುದವ್ರು ನೋಡಿ ಒಪ್ಕೊಂಡ್ಬಿಟ್ಟಿದ್ದಾರೆ ಅವನಲ್ಲಿ.
ಹೌದು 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 ಹೌದು.
ನಾವು ಇದನ್ನೇ ಹೇಳ್ತಾ ಇದ್ವಿ, ಇದನ್ನೇ ಹೇಳ್ತಾ ಇದ್ವಿ, ಈತ ಮಾಡಿರೋದು ಚಿನ್ನಯ್ಯ ಹೇಳಿದ ಕಥೆಯ ಆಧಾರದ ಮೇಲೆ ಅಂತ ಹೇಳ್ತಾ ಇದ್ವಿ.
ಹ್ಮ್ ಹ್ಮ್ ನಿಜ.
ನೋಡಿ, ಅದು ಸತ್ಯ ಆಗೋಯ್ತಾ?
ನನ್ನ ನಂಬಿರೋ ಎಲ್ಲರೂ ಕೈ ಬಿಟ್ರು.
ನಾನೇ ಮೂರ್ನಾಲ್ಕು ಸಲ ಇದೇ ಜಾಗದಲ್ಲಿ ಕುತ್ಕೊಂಡು ಇದೇ ಬುಲೆಟಿನಲ್ಲಿ ಹೇಳಿದ್ದೀನಿ, ಇದೇ ನಿಮಗೆ ಹೇಳಿದ್ದೀನಿ, ಚಂದ್ರಕಲಾ ಇವನು ಯಾವುದನ್ನು ನೋಡಿಲ್ಲ, ಚಿನ್ನಯ್ಯ ಹೇಳಿರೋ ಇದ್ರ ಮೇಲೆ ಬೇಸ್ ಮೇಲೆ, ಚಿನ್ನಯ್ಯ ಕೊಟ್ಟಿರೋ ಸ್ಟೇಟ್ಮೆಂಟ್ ಮೇಲೆ ಇವನು ಎ ಐ ವಿಡಿಯೋಗಳನ್ನ ಮಾಡಿರೋದು ಅಂತ.
ಹ್ಮ್ ಹೌದು ಹೌದು ಹೌದು. ಕಟ್ಟು ಕತೆ ಮೇಲೆ ಇದಾಗಿದ್ದಾರೆ ಅಂತ. ಹ್ಮ್
ನೂರಕ್ಕೆ ನೂರರಷ್ಟು ಅವನ ಬಾಯಲ್ಲೇ ಸತ್ಯ ಬಂತು. ಅದಕ್ಕೆ ಅವನ ಜೊತೆ ಇವಾಗ ಯಾರೂ ಇಲ್ಲ.
ಅದಕ್ಕೆ ಅವನ ಜೊತೆ ಯಾರೂ ಇಲ್ಲ.
ಪಾಪ.
ನೀನು ಬಾಲಕ ಅಚ್ಚುಕಟ್ಟಾಗಿ ಏನೋ ಯೂಟ್ಯೂಬ್ನಲ್ಲಿ ಒಳ್ಳೆ ಕಂಟೆಂಟ್ ಮಾಡ್ಕೊಂಡು ಅಷ್ಟೋ ಇಷ್ಟೋ ಸಂಪಾದನೆ ಮಾಡ್ಕೊಂಡು ಇದ್ದೆ
ಅಲ್ಲ ದಿವಿತ್, ಈಗ ಈಗ ಯೂಟ್ಯೂಬಲ್ಲಿ ದುಡ್ಡು ಬರೋದಿಲ್ವಾ ದಿವಿತ್ ಇವರಿಗೆ? ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗುತ್ತಲ್ಲ.
ಅಲ್ಲ. ಇವನು ಬಳಸಿರೋ ಪದಗಳು ಒಂದಷ್ಟು ಇದರಿಂದ ಅದು ಆಫ್ ಆಗಿರುತ್ತೆ, ಮಾನಿಟೈಸೇಷನ್ ಆಫ್ ಆಗಿರುತ್ತೆ, ಆಯ್ತಾ?
ಹ್ಮ್ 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 ಓಕೆ ಓಕೆ ಓಕೆ
ಒಂದಷ್ಟು ಬಂದಿರುತ್ತೆ ಹಿಂದೆ. ಅಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಅಚ್ಚುಕಟ್ಟಾಗಿ ಯೂಟ್ಯೂಬಿಂದ ಬರೋ ಹಣದಿಂದ ನೀನೊಬ್ಬ ಯೂಟ್ಯೂಬ್ ಕಂಟೆಂಟರು, ಆಯ್ತಾ?
ಹ್ಮ್ ಅದರಿಂದ ಅದು ಹ್ಮ್ ಹ್ಮ್
ನೀನು ಕಂಟೆಂಟ್ ಮಾಡಿಕೊಂಡು ಆರಾಮಾಗಿ ನಿನ್ನ ಜೀವನ ನಡೆಸ್ಕೊಳ್ಳೋದು ಬಿಟ್ಬಿಟ್ಟು ಯಾರ್ದೋ ಮಾತು ಕೇಳ್ಕೊಂಡು ಬಂದು ಚಿನ್ನಯ್ಯ ಹೇಳ್ದ ಅಂತ ಅವ್ನು ಗೂಬೆ ಕೂರಿಸ್ತಾ ಅಂತ ಆ ಗೂಬೆಗೆ ಬಲಿಯಾದಂಥ ದ್ರಾಬೆ ನೀನೇ ಅಲ್ವೇ? ಆ ಯಾಕೆ ಬೇಕಿತ್ತು ಬಾಲಕ ನಿನಗಿದು? ಯಾಕೆ ಬೇಕಿತ್ತು? ಅಚ್ಚುಕಟ್ಟಾಗಿ ಯೂಟ್ಯೂಬ್ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಚೆನ್ನಾಗಿ ಎಲ್ಲ ಸ್ಟೋರಿಗಳನ್ನು ಮಾಡ್ಬೋದಿತ್ತಲ್ಲ ನೀನು. ಅಂತ ಸರಿಯಾದ ಯೂಟ್ಯೂಬ್ ಕಂಟೆಂಟರ್ ಆಗಿದ್ರೆ ನೀನು ಎಲ್ಲ ಸುದ್ದಿಗಳನ್ನು ಮಾಡ್ಬೋದಿತ್ತಲ್ಲ, ಎಲ್ಲ ಸುದ್ದಿಗಳನ್ನು ಎತ್ಕೊಂಡ್ಬೋದಿತ್ತಲ್ಲ.
ಹೌದು ಹೌದು ಹೌದು. ಬಟ್ ಎದನ್ನೇ ಕಾನ್ಸಂಟ್ರೇಟ್ ಮಾಡಿಬಿಟ್ರು ಅವ್ರು ಆಕ್ಚುಲಿ.
ಚಿತ್ರದುರ್ಗದಲ್ಲಿ ಒಂದು ಹೆಣ್ಣು ಕೊಲೆ ಆಯ್ತು, ಅದ್ರ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ?
ಹ್ಮ್ ಬಿಡದಿಲ್ಲ ಒಂದಾಯ್ತು,
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಅಂತ ಕೇಳ್ತಾರೆ ಅಂದ್ಬಿಟ್ಟು ಸ್ವಲ್ಪ ಯಾವ್ದೋ ಹಿಂಗೆ ವಿಡಿಯೋ ಈ ತರ ಬಂದ್ಬಿಟ್ಟು ಮಾತಾಡೋದು. ಆಗ ವಿಡಿಯೋ ಕ್ವಾಲಿಟಿ ಎಲ್ಲೋಯ್ತು? ಆಗ ಎ ಐ ಯಾಕೆ ಮಾಡ್ಲಿಲ್ಲ? ಸತ್ಯ ಘಟನೆ ಅದೆಲ್ಲ. ಸುಳ್ಳು ಘಟನೆಗಳನ್ನ ಸೃಷ್ಟಿಸೋಕೆ ಮಾತ್ರ ನೀವು ಎ ಐ ಮಾಡೋದಾ? ನೋಡಿ, ಆತ ಒಪ್ಕೊಳ್ತಾ ಇದ್ದಾನೆ ಚಿನ್ನಯ್ಯ ಹೇಳಿದ ಆಧಾರದ ಮೇಲೆ. ಈಗೇನ್ ಹೇಳ್ತೀರಾ ಜನ?
ಇನ್ನೊಂದ್ಸರಿ ಕೇಳ್ಬೇಕು.
ಈಗೇನ್ ಹೇಳ್ತೀರಾ
ಹ್ಮ್
ಅಲ್ವಾ? ಚಿನ್ನಯ್ಯ ಹೇಳಿದ ಆಧಾರದ ಮೇಲೆ ಅಂತ ಹೇಳಿದ್ನಲ್ಲ ಆತ, ಅಲ್ವಾ?
ಹೌದು.
ನೋಡಿ, ಛೇ, ಚಿನ್ನಯ್ಯ ನೋಡಿದ್ರೆ ಈಗ ಅಲ್ಲಿ ನನಗೆ ಏನ್ ಗೊತ್ತಾ, ನನಗೆ ಒಂದು ಇದಾಗಬೇಕು.
ಶಿವಮೊಗ್ಗ ಜೈಲಲ್ಲಿದ್ದಾರೆ.
ಚಿನ್ನಯ್ಯ ಮುಂಚೆ ಕೊಟ್ಟಂತ ಹೇಳಿಕೆ, ವಿಡಿಯೋದಲ್ಲಿ ಕೊಟ್ಟಿರುವಂತ ಹೇಳಿಕೆ, ಇದಕ್ಕೆಲ್ಲದಕ್ಕೂ ಫೈನಲ್ ಆಗಿ ನಾನು ಇದ್ರ ಬಗ್ಗೆ ಈ ಈ ವಿಚಾರನ ನಾನು ಮುಗಿಸೋದಾದ್ರೆ ಚಂದ್ರಕಲಾ, ಏನು ಅಂತಂದ್ರೆ ಎಸ್ ಐ ಟಿ ಆದಷ್ಟು ಬೇಗ ಜನರಿಗೆ ತನಿಖೆಯನ್ನ ವರದಿಯನ್ನ ಇಡಬೇಕು.
ಹ್ಮ್ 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 ತನಿಖೆಯನ್ನ ಮುಗಿಸ್ಬೇಕು, ಒಪ್ಪಿಸ್ಬೇಕು. ಹೌದು
ಬೇಗ ಬೇಗ ತನಿಖೆಯ ವೇಗದ ಗತಿಯನ್ನ ಬದಲಾಯಿಸಬೇಕು. ಸ್ವಲ್ಪ ಸ್ಲೋ ಆಗ್ತಾ ಇದೆ, ಸ್ವಲ್ಪ ಸ್ಲೋ ಆಗ್ತಾ ಇದೆ. ಫಾಸ್ಟ್ ಆಗಿ ತನಿಖೆ ಮಾಡಿ ಏನ್ ಸತ್ಯಾಂಶ ಇದೆ ಅದನ್ನ ಜನರಿಗೆ ಕೊಟ್ಬಿಡಿ.
ಹೌದು, ಇಲ್ಲಾಂದ್ರೆ ಹಿಂಗೆ ಸುಮ್ಮನೆ.
ಇಲ್ಲ ಅಂತಂದ್ರೆ ಇವ್ರು ತಿರ್ಗಾ ಇನ್ನೊಂದು ವಿಡಿಯೋ ಮಾಡಿಕೊಂಡು, ಅಲ್ಲ ನಾನು ಹಿಂಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ನಾನು ಈ ಸಮೀರ್ ಗಿಮೀರ್ ಮಾತುಗಳನ್ನೆಲ್ಲ ತೆಗೆದು ಬಿಸಾಕ್ತೀನಿ.
ಹ್ಮ್
ಚಿನ್ನಯ್ಯನ ಮಾತುಗಳು ಸತ್ಯ ಇರ್ಬೋದು, ಚಿನ್ನಯ್ಯನ ಮಾತುಗಳು ಸತ್ಯ ಇರ್ಬೋದು.
ಹೌದು,
ಚಿನ್ನಯ್ಯ ಅಲ್ಲಿದ್ದವನು, ಅಲ್ಲಿ ಜೀವನ ನಡೆಸ್ತವನು, ಅವನು ಏನ್ ಹೇಳಿದ್ರು ನಾವು ಆ ಮಾತನ್ನ ತೆಗೆದು ಚಿನ್ನಯ್ಯನನ್ನ ನಾವು ಸುಳ್ಳ ಮಳ್ಳ ಕಳ್ಳ ಅಂತೆಲ್ಲ ಹೇಳಲಿಕ್ಕಾಗಲ್ಲ.
ಕೆಲವೊಂದು ಘಟನೆಗಳನ್ನ ನೋಡಿರೋನು.
ಯಾಕಂದ್ರೆ ಚಿನ್ನಯ್ಯನನ್ನ ಬೆದರಿಸಿ ಕಥೆ ಚೇಂಜ್ ಮಾಡ್ಸಿರ್ಬೋದು. ಚಿನ್ನಯ್ಯನ ಮಾತುಗಳನ್ನ ನಾನು ಹಿಂಗಿಂದ ತೆಗೆದು ಹಿಂಗೆ ತಾಕಲ್ಲ. ಆದ್ರೆ ಈ ಸಮೀರ್ ಗಿಮೀರ್ ಇವರೆಲ್ಲ ನಾನು ಅವ್ರ ಮಾತುಗಳನ್ನ ನಾನು ಈಸಿಯಾಗಿ ನಾನು ನಂಬಕ್ ಹೋಗಲ್ಲ, ನಂಬಿ ನಿಮ್ಮ ಥರ ನಾನು ಬಕ್ರ ಹಾಕೋಗಲ್ಲ.
ಹ್ಮ್.
ಹಂಗಂದು ಮಾತ್ರಕ್ಕೆ ಚಿನ್ನಯ್ಯನನ್ನ ನಾವು ಅಷ್ಟು ಈಸಿಯಾಗಿ ತಗೊಳ್ಳೋದಕ್ಕೂ ಆಗಲ್ಲ.